ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ, ಶ್ರೀನಿವಾಸ್ ಹೆಣ್ಣೂರ ಅಣ್ಣನವರಿಗೆ, ಶ್ರೀನಿವಾಸ್ ಹೆಣ್ಣೂರ ಅಣ್ಣನವರಿಗೆ, ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಅಲ್ಲವೇ ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ, ನೀರಿನಾಚೆ ಮೋಡದಾಚೆ ಆಕಾಶದಾಗಲಕ್ಕೂ ನಿಂತಾಲವೇ, ಆಕಾಶದಾಗಲಕ್ಕೂ ನಿಂತಾಲವೇ, ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಬಾಳಿನಲ್ಲಿ ಕಂಡು
ಬೇಕಾದ್ರೆ ದುಡಿಮೆ ಮಾಡಿಸ್ತಾ ಘಟನೆಗಳು ನಡೀತಾ ಇತ್ತು. ಇವತ್ತು ಅಂತ ಕಾಲಘಟ್ಟದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಈ ರಾಜ್ಯದಲ್ಲಿ ಅವ್ರು ಬೇಕಾದ್ರೆ ಮನಸ್ಸು ಮಾಡಿದ್ರೆ ದೊಡ್ಡ ಸಾಹುಕಾರ ಆಗ್ಬೇಕಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಜನಾಂಗದಲ್ಲಿ. ಅಂಥ ಮೇಧಾವಿ, ಅಂಥ ಮೇಧಸ್ಸಿತ್ತು ಅವ್ರಿಗೆ. ಆದರೆ ಅವರ ಜೀವನ ಪೂರ್ತಿಯಾಗಿ ಈ ಶೋಷಿತ ವರ್ಗಗಳ ಎಲ್ಲ ಜಾತಿಯ ಬಡವರ ಪರವಾಗಿ ಈ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲೂ ಸಹ ಏನು ಈ ಶೋಷಿತ ವರ್ಗ, ಶೋಷಿತ ಸಂಕೋಲೆಯನ್ನು ಬಿಡುಗಡೆ ಮಾಡಬೇಕು, ನಮ್ಮ ಜನಾಂಗಕ್ಕೆ ಅರಿವು ಮೂಡಿಸ್ಬೇಕಂತ ಅಲ್ಲಿ ಅಲ್ಲಿ ತಾಲೂಕು ಮಟ್ಟದಿಂದ ಹಿಡಿದು ಹಚ್ಚಿದ್ದೀನಿ. ಆ ದೀಪವನ್ನು ನೀವು ಆರದಂತೆ ನೋಡ್ಕೋಬೇಕು, ಎಚ್ಚರಿಕೆಯನ್ನು ನೋಡಬೇಕು, ಜಾಗೃತರಾಗಬೇಕು, ಸಂಘಟನೆರಾಗಬೇಕು, ಶಿಕ್ಷಣ ಬೇಕು. ಅದಕ್ಕೆ ಇವತ್ತು ಈ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಧೈರ್ಯ ಕೊಟ್ಟಿರುವಂತ ನಮ್ಮ professor B heart attack problem ಆಗಿ ನವೀನ್ ಅಂತ ಸಕ್ರಿಯ ಕಾರ್ಯಕರ್ತ, ನಿಷ್ಠಾವಂತ ನಮ್ಮ ಸಂಘಟನೆಯಲ್ಲೇ ಎಲ್ಲರೂ ಸಹ ನಮ್ಮ ಡಿವಿಷನ್ ಅವರೆಲ್ಲರೂ ಅಲ್ಲಿ ಭಾಗವಹಿಸಿ ದಫನ್ ಮಾಡ್ಕೊಂಡು ಬಂದವು. ಇವಾಗ ಇನ್ನ ಕೆಲವರು ಬರ್ತಾ ಇದ್ದಾರೆ, ಇನ್ನ ಪಾಪ ಇವಾಗ ಕೆಲವರು ಬಂದಿದ್ದಾರೆ. ರಾತ್ರಿ ನಾವು ದಫನ್ ಮುಗಿಸ್ಕೊಂಡು ನಾವೆಲ್ಲ ಬಂದ್ವು. ಏನಂದ್ರೆ ಇವತ್ತು ಕ್ಯಾಂಪ್ಗಳು ಹೇಗ್ ಬೇಕಂದ್ರೆ ನಕ್ಸಲೈಟ್ ಮೂವ್ಮೆಂಟ್ ಇತ್ತು ಆಂಧ್ರದಲ್ಲಿ. ಆಂಧ್ರ ಅಲ್ಲಿ ಫ್ಯಾಕ್ಟ್ರಿಗಳು, ಅಲ್ಲೆಲ್ಲ ಕೂಲಿ ಕಾರ್ಮಿಕರು. ಅಲ್ಲಿಂದ ಕೋಲಾರ ಜಿಲ್ಲೆಗೆ ಬಂದಿತ್ತು ಸಂಘಟನೆ. ಸಂಘಟನೆ ಕೋಲಾರ ಜಿಲ್ಲೆಯಿಂದ ಇದ್ದು ಭದ್ರಾವತಿವರೆಗೂ. ಯಾಕಂದ್ರೆ ಲೇಬರ್ ಕ್ಲಾಸಸ್ ನಾವೆಲ್ಲ, ನಮ್ಮ ಮೇಲೆ ಯಥೇಚ್ಛವಾದ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇತ್ತು. ಅಂತಹ ಕಾಲಘಟ್ಟದಲ್ಲಿ 70ರ ದಶಕದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ತದನಂತರ ಶರಣಬಸವ ತ್ಯಾಗಿ ಆಗಿರ್ಬೋದು, ಜಯನ ಆಗಿರ್ಬೋದು, ನಮ್ಮ ದೇವನೂರು ಮಹಾದೇವ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಮುನುಸ್ವಾಮಿ ಆಗಿರ್ಬೋದು, ಗಡ್ಮಣ್ಣ ಆಗಿರ್ಬೋದು, ನಮ್ಮ.
ಹಾಕಿ ಹಾಕಿ ಬೆಳೆಯ ಕಾಣದೋದವನೇ, ಪಾತಿ ಮಾಡಿ ನಾಟಿ ಮಾಡಿ ಬೆಳೆಯ ಕಾಣದೋದವನೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತಾಲವೇ, ಆಕಾಶದಾಗಲಕ್ಕೂ ನಿಂತಾಲವೇ.
ನನ್ನ ಜನ ನಿನ್ನೆ ದಿನ, ಏ ನಿನ್ನೆ ದಿನ ನನ್ನ ಜನ, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಬೆಟ್ಟದಂತೆ ಬಂದರು. ನಿನ್ನೆ ದಿನ ನನ್ನ ಜನ, ನಿನ್ನೆ ದಿನ ಬಂದರು, ನಿನ್ನೆ ದಿನ. ಕಪ್ಪು ಮುಖ ಬೆಳ್ಳಿಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಕಪ್ಪು ಮುಖ ಬೆಳ್ಳಿಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀರಿ ನಿದ್ದೆಯನ್ನು ಒದ್ದರು, ಹಗಲು ರಾತ್ರಿಯನ್ನು ಸೀರಿ ನಿದ್ದೆಯನ್ನು ಒದ್ದರು. ಕಂಬಳಿಗಳ ಕೊರಗಿದವೋ ಎದ್ದೇಳುವ ರೊಚ್ಚಿಗೆ, ಕಂಬಳಿಗಳ ಕೊರಗಿದವೋ ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಇವರ ಕುಣಿದ ಹುಚ್ಚಿಗೆ, ಭೂಕಂಪನವಾಯಿತು ಇವರ ಕುಣಿದ ಹುಚ್ಚಿಗೆ. ನಿನ್ನೆ ದಿನ.
ಇಡೀ ಮಾಧ್ಯಮ ರಂಗವನ್ನ ತಮ್ಮ ಕಪಿಮುಷ್ಟಿನಲ್ಲಿ ಹಿಡ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನಿಮಗೆ ಒಂದು ದತ್ತಾಂಶ ಹೇಳ್ತೀನಿ, ಒಂದು ಡಾಟಾ ಹೇಳ್ತೀನಿ. ಕರ್ನಾಟಕದಲ್ಲಿ ಇರುವ ಅಷ್ಟು ಮೀಡಿಯಾಗಳು ಏನಿದ್ದಾವೆ, 5ರಷ್ಟು ಕೂಡ ದಲಿತ ಬಹುಜನರು ಅವರು ಆಡಳಿತ ಮಂಡಳಿಗಳಲ್ಲಿರಲಿ, ಉನ್ನತ ಹುದ್ದೆಗಳಲ್ಲೂ ಕೂಡ ಇಲ್ಲ. 5%ರಷ್ಟು ಇಲ್ಲ. ಕರ್ನಾಟಕದಲ್ಲಿರುವಂತಹ ಯಾವುದೇ ಜನಪರ ಮಾಧ್ಯಮ ಅಂತ ಕರ್ಕೊಂಡ್ರೂ ಕೂಡ ಆ ಎಲ್ಲ ಜನಪರ ಮಾಧ್ಯಮಗಳಲ್ಲೂ ಕೂಡ ದಲಿತ ಬಹುಜನರು ಉನ್ನತ ಸ್ಥಾನದಲ್ಲಿ, ಉನ್ನತ ಹುದ್ದೆಗಳಲ್ಲಿ ಇಲ್ಲ. ಒಂದು ನೋಡ್ತೀವಿ ಟಿವಿ ಮತ್ತೆ ಇದರಲ್ಲೆಲ್ಲ ನ್ಯೂಸ್ಗಳು ಚರ್ಚೆ ಬಹಳ ಗಂಭೀರವಾದಂಥ ದೇಶ ನೋಡಬೇಕು, ನೇಷನ್ ವಾಂಟ್ಸ್ ಟು ನೋ, ಅಥವಾ ನಮ್ಮ ಏನು ಫೈರ್ ಬ್ರ್ಯಾಂಡ್, ಬೆಂಕಿ ಕಣ್ಣಲ್ಲಿ ಬೆಂಕಿ ಸುರಿಸುವಂತಹ ಆಂಕರ್ಗಳೇನಿದ್ದಾರೆ, ಆ ಥರದ ಆಂಕರ್ಗಳನ್ನ ಯಾರೆಲ್ಲ ದಲಿತ ಬಹುಜನರು ಇದ್ದಾರೆ ಅಂತೇಳಿ ನಾವು ನೋಡಿದ್ರೆ 4ರಲ್ಲಿ 3 ಜನ ಅದೇ ಮೇಲ್.
ಮಾಧ್ಯಮದವರನ್ನು, ಪತ್ರಕರ್ತರ, ಸಂಪಾದಕರ ಮೇಲೆ ಯಾವ ರೀತಿ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅನ್ಯಾಯವನ್ನು ನಡೀತಾ ಇದೆ ಹೇಳ್ಕೊಂಡು ಸವಿಸ್ತಾರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿದ್ದಾರೆ.
ಮೋಹನ್ ಮತ್ತು ಚಂದ್ರಿಗೆ ಟ್ಯಾಗ್ ಮಾಡಿಸಿ, ಅವರು ಮಂಡ್ಯದಲ್ಲಿದ್ದಾರೆ, ಅವರೆಲ್ಲ ಟ್ಯಾಗ್ ಮಾಡಿಕೊಂಡು ಒಂದು ಮೀಡಿಯಾನ ನಾವು ಯಥೇಚ್ಛವಾಗಿ ಬಳಸೋಣ. ನಾವಷ್ಟೇ, ನಾವು ನಮ್ಮ ಕೆಲವರು ನಾನು ನೋಡಿದ್ದೀನಿ, ನಮ್ಮ ಹುಡುಗರೇ ಯೂಟ್ಯೂಬ್ ಚಾನಲೆಲ್ಲ ಮಾಡ್ಕೊಂಡಿದ್ದಾರೆ, ನಮ್ಮ DSS ಕಾರ್ಯಕರ್ತರು. ಆ ಕಾರ್ಯಕರ್ತರು ಮಾಡ್ಕೊಂಡಿರೋದು ಅವ್ರು ಫಾಲೋ ಮಾಡಿದ್ರೆ 350-400 ಜನ ಅಷ್ಟೇ. ಅದು ಬೇಡ. ಈಗ ನಂದು ಯೂಟ್ಯೂಬ್ ಚಾನಲ್ ಒಂದು ಕ್ರಿಯೇಟ್ ಮಾಡಿದ್ದೇನೆ, ಬಟ್ ನಾನು ಏನು ಅಪ್ಲೋಡ್ ಮಾಡಲ್ಲ, ನಾನು ಅಪ್ಲೋಡ್ ಮಾಡಲ್ಲ. ಯಾಕೆ ಅಪ್ಲೋಡ್ ಮಾಡಲ್ಲ? ನನಗೆ ಟೈಮೇ ಇಲ್ಲ. ಈಗ ನಮ್ಗೆ ಟೈಮ್ ಬೇಕಲ್ಲ ಅಪ್ಲೋಡ್ ಮಾಡೋದು. ಈ ಚಂದ್ರು ನಿನ್ನೆ ಫೇಸ್ಬುಕ್ಕು ನಿಮ್ಮ ಪಾಸ್ವರ್ಡ್ ಕೊಡೋದು ಚಿನ್ನ ನನಗೆ ಗೊತ್ತಿಲ್ಲ ಅಂದೆ. ಪಾಸ್ವರ್ಡ್ ನಿಜವಾಗ್ಲೂ ಗೊತ್ತಿಲ್ಲ. ಫೇಸ್ಬುಕ್ ಆನ್ ಮಾಡ್ಕೊಂಡು ನೋಡ್ತೀನಿ ಅಷ್ಟೇ ನಾನು, ಯಾರು ಲೈಕ್ ಮಾಡಿದ್ದಾರೆ ಏನಂತ. ನಾನು ಯಾವ ಅವಕಾಶ ಕಳಿಸ್ತೀನಿ. ಇವ್ರದ್ದೊಂದು ಇದಿದೆ, ಮತ್ತು ಒಂದು ಏನು ತಮ್ಮಡೆ ಅಂತಿದೆ, ಅದನ್ನು ನಾವೆಲ್ಲರೂ ಫಾಲೋ ಮಾಡಬೇಕು. ಒಬ್ಬರನ್ನ ಬೆಳೆಸೋಣ. ಎಲ್ಲ ಮುಂಡೆ ಮಕ್ಕಳಪ್ಪ ಇದ್ದೀರಿ, ಯಾವ ಕಾಲದಲ್ಲಿದ್ದೀರಿ ಇವರೆಲ್ಲ? ವೈಜ್ಞಾನಿಕ ಸರ್ವೆ ನಂಬರ್ ಬಂದ್ಬಿಟ್ಟವೆ ದುಡ್ಡು, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ರೂಪಾಯಿ. ಆ ಮುಂಡೆ ಮಕ್ಕಳು ನಮ್ಮವರು. PTCL ಕಾಯ್ದೆ ಬಂದಿದ್ದು ದಲಿತ ಚಳವಳಿಯಿಂದ, ಭೂಮಿ ಬಂದಿದ್ದು ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ಅವ್ರನ್ನ ಬಿಟ್ಟೇ ಬಿಟ್ಬಿಟ್ರು, ಕುಂಭಮೇಳಕ್ಕೆ ಹೋದರು.